Dhanalakshmi ಸಕ್ಕರೆ ಕಾರ್ಖಾನೆಯ ಚುನಾವಣೆಗೆ ಇನ್ನೇನು ಕೆಲವೇ ದಿನಗಳು ಬಾಕಿ ಇರುವ ಹಿನ್ನೆಲೆ ಸಾಕಷ್ಟು ಪ್ರಚಾರವನ್ನು ಈಗಾಗಲೇ ಮೂರು ಪೆನಾಲ್ಗಳು ನಡೆಸ್ತಿರುವಂಥದ್ದು. ಇವತ್ತು ನಮ್ಮ ಜೊತೆ ಬಿ ಬಿ ಹಿರೇರೆಡ್ಡಿ, ದಿವಂಗತ ಬಿ ಬಿ ಹಿರೇರೆಡ್ಡಿ ಅವರ ಪೆನಾಲ್ ಕೂಡ ಇವತ್ತು ಬಿರುಸಿನ ಪ್ರಚಾರವನ್ನು ನಡೆಸ್ತಾ ಇದೆ. ನೇಕಾರ್ಪೇಟೆ ಸೇರಿದಂತೆ ರಾಮದುರ್ಗದ ಸಿಟಿಯಲ್ಲಿ ಇವತ್ತು ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ನಮ್ಮ ಜೊತೆಗೆ ಇವತ್ತು ಮಾತಾಡಲಿಕ್ಕೆ ಆ ಪೆನಲ್ನ ಪ್ರಮುಖರಾದಂಥ ವೆಂಕಟೇಶ್ ಹಿರೇರೆಡ್ಡಿ ಅವರಿದ್ದಾರೆ. ಅವ್ರನ್ನ ಮಾತಾಡಿಸುವಂಥ ಪ್ರಯತ್ನ ಮಾಡೋಣ. ಸರ್, ಇವತ್ತು ಎಲ್ಲೆಲ್ಲಿ ಪ್ರಚಾರ ಮಾಡಿದ್ರಿ, ಯಾವ ರೀತಿ ವಾತಾವರಣ ಇದೆ?
ಇವತ್ತು ನಾವಿಲ್ಲ ನೇಕಾರ್ಪೇಟೆಯಲ್ಲಿ ಎಲ್ಲ ಕಡೆ ಎಲ್ಲ ವಿಭಾಗಗಳಲ್ಲಿ ಮಾಡಿದ್ದೀವಿ. ಎಲ್ಲ ಕಡೆ ವಾತಾವರಣ ಚಲೋ ಇದೆ. ಹಿರೇರೆಡ್ಡಿ ಅಜ್ಜ ಹಿರೇರೆಡ್ಡಿ ಅಜ್ಜವ್ರಿಗೆ ಫ್ಯಾಕ್ಟ್ರಿ ಕಟ್ಟಾರ, ಅವ್ರಿಗೆ ನಾವು ಓಟ್ ಹಾಕೋದ್ ಮುಖಾಂತರ ನಮ್ಮ ಋಣ ತೀರಿಸ್ತೀವಿ ಅಂತ ಈ ಸಲ ಹೇಳಿದ್ದಾರೆ. ರಾಮದುರ್ಗ ಸುಧಾರಣೆ ಆಗಿದ್ದ ಈ ಶುಗರ್ ಫ್ಯಾಕ್ಟ್ರಿ ಕಟ್ಟಿದ ನಂತರ ರಾಮದುರ್ಗ ಸುಧಾರಣೆ ಆಗಿದೆ, ಅಭಿವೃದ್ಧಿ ಆಗಿದೆ. ಅದರಿಂದ ನಾವು ಈ ಓಟ್ ಹಾಕೋ ಅವ್ರಿಗೆ ಓಟ ಪ್ಯಾನಲಿಗೆ ಓಟ್ ಹಾಕೋ ಮುಖಾಂತರ ನಮ್ಮ ಋಣ ತೀರಿಸ್ತೀವಿ ಅಂತ ಹೇಳಿದ್ದಾರೆ.
ಜೊತೆಗೆ ಈ ಪೆನಲ್ನ ಅಭ್ಯರ್ಥಿಯಾದಂಥ ಸುರೇಶ್ ಫತೇಪುರ್ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಸರ್, ತಾವು ಕೂಡ ಈ ಪೆನಲಲ್ಲಿ ಸ್ಪರ್ಧಿಸ್ತಾ ಇದ್ದೀರಿ, ತಾವು ಕೂಡ ಈಗ ಮತಯಾಚನೆ ನಡೆಸ್ತಾ ಇದ್ದೀರಿ. ಹಳ್ಳಿಯಲ್ಲಾಗಿರ್ಬೋದು ಮತ್ತು ಸಿಟಿಯಲ್ಲಾಗಿರ್ಬೋದು, ಯಾವ ರೀತಿಯಾಗಿ ವಾತಾವರಣ ನಿರ್ಮಾಣವಾಗಿದೆ ಮತ್ತು ನೀವು ಮನೆಗೆ ತೆರಳಿದಾಗ ಜನ ಏನು ಹೇಳ್ತಿದ್ದಾರೆ?
ತಮ್ಮ ಜೆ ಬಿ ಎಮ್ ಮುಖಾಂತರ ನಾವು ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆ ಷೇರುದಾರರೇ ತಿಳಿಸುವ ಏನು ನಾವು ಈಗ ಅಡ್ಡಾಡೀವಿ ಎಲ್ಲರೂ. ಈಗ ಮೂಲ ಮೂಲ ಕಾರಣೀಕರ್ತರಾದಂಥ ಬಿ ಬಿ ಹಿರೇರೆಡ್ಡಿ ಅವರು ಈಗ ಏನೈತಿ ನಮ್ಮ ಸಕ್ಕರೆ ಕಾರ್ಖಾನೆ ಮೂಲ ಕಾರಣೀಕರ್ತರು, ಸಂಸ್ಥಾಪಕ ಅಧ್ಯಕ್ಷರು. ಈಗ ಏನೈತಿ ಮೂರು ಸಲ ಈಗ ಏನೈತಿ ಚುನಾವಣೆ ನಡೆದ್ರು ಯಾರಿಗೂ ಏನೈತಿ ಮತದಾನ ಹಕ್ಕು ಬಂದಿದ್ದಿಲ್ಲ. ಈಗ ಸ್ವತಃ ಏನಿದೆ ನಾವು ಏನೈತಿ ಮನೆ ಮನೆ ತೆರಳಿದಾಗ ಭಾಳ ಖುಷಿಯಂತ್ರ ಏನೈತಿ ಎಲ್ಲರೂ ಮತದಾರ ಅದಾರ, ಷೇರುದಾರ ಆಗದಿ ಖುಷಿ ಅಂತ ಹೇಳಕತ್ತಿದ್ದಾರೆ. ಇಲ್ಲರಿ ನಮಗೆ ಏನೈತಿ ಇಷ್ಟು ದಿವಸ ನಾವು ಓಟ್ ಹಾಕೇ ಗೊತ್ತಿಲ್ಲ ನಮ್ಗೆ, ಈಗ ಓಟ್ ಬಂದೈತೆ ಅಂತ ತಿಳ್ಕೊಂಡು ನಮ್ಮ ಮನೆ ಮಠ ಬಂದು ನೀವು ಈಗ ತಿಳ್ಸಾಕತ್ತೀರಿ ಅಂದ್ರೆ ಇದರಂಥ ಅವಕಾಶ ನಾವು ಕಳ್ಕೋದಿಲ್ಲ. ಈ ಸಲ ಏನೈತಿ ಬಿ ಬಿ ಹಿರೇರೆಡ್ಡಿ ಅವ್ರಿಗೆ ಏನೈತಿ ಅವ್ರ ಕನಸು ಏನೈತಿ, ಸಕ್ಕರೆ ಕಾರ್ಖಾನೆ ಮಾಡಿದ ಕನಸು ಏನೈತಿ, ಈ ಸಲ ಕಂಪ್ಲೀಟ್ ಏನೈತಿ ಬಿ ಬಿ ಹಿರೇರೆಡ್ಡಿ ಅವ್ರು ಪೆನಲ್ ತರುವಂಥ ಕೆಲ ಅವ್ರು ನಾವು ತಂದ್ವಿ ಅಂದ್ರೆ ಅವ್ರ ಕನಸು ನನಸು ಆಕತ್ತೆ ಅಂತ ತಿಳ್ಕೊಂಡು ಸ್ವತಃ ಷೇರುದಾರ ಹೇಳಕತ್ತಾರ. ಅದಕ್ಕೆ ಬದಲಾವಣೆ ಅವಕಾಶ ಐತಿ, ಈ ಸಲ ನಿಮ್ಮ ಬದಲಾವಣೆ ಅವಕಾಶ ಇದ್ದಿದ್ದಕ್ಕೆ ನಿಮ್ಮ ಪೆನಲ್ ಬಿಟ್ಟು ನಾವು ಯಾರಿಗೆ ಹಾಕೋದಿಲ್ಲ ಅಂತ ತಿಳ್ಕೊಂಡು ಭಾಳ ಖುಷಿ ಅಂತ ಹೇಳಕತ್ತಾರ ಅಂತ ತಿಳ್ಕೊಂಡು ತಾವು ನಿಮ್ಮ ಟಿ ವಿ ಮುಖಾಂತರ ನಾನು ಹೇಳ ಬಯಸುತ್ತೇನೆ.
ಸರ್, ಜೊತೆಗೆ ಇನ್ನೊಂದು ಆಡಳಿತ ಮಂಡಳಿ ಏನಿತ್ತಲ್ಲ ಸರ್, ಹಿಂದಿದ್ದಂಥ ಆಡಳಿತ ಮಂಡಳಿ ತಮಗೆ ಏನು ಚುನಾವಣೆಗೆ ಸ್ಪರ್ಧಿಸಿದಂಥ ಅಭ್ಯರ್ಥಿಗಳಿಗೆ ಮತದಾರ ಪಟ್ಟಿಯನ್ನು ನೀಡಬೇಕು, ಆದರೆ ವಾರ್ಡ್ ವೈಸ್ ನೀಡಿಲ್ಲ ಅಥವಾ ಏರಿಯಾ ವೈಸ್ ನೀಡಿಲ್ಲ, ಹಳ್ಳಿ ವೈಸ್ ನೀಡಿಲ್ಲ ಅನ್ನೋ ಆರೋಪವನ್ನು ಇನ್ನೊಂದು ಪೆನಾಲ್ನವರು, ಅಂದರೆ ರೈತರ ಪೆನಾಲ್ನವರು ಆರೋಪಿಸಿದರು. ಇದ್ರ ಬಗ್ಗೆ ತಾವು ಹೇಳೋದಾದ್ರೆ ಸರ್?
ತಾನು ಸ ನಿಜ ಐತ್ರಿ ಅದು. ಯಾಕಂತಂದ್ರೆ ಏನಿದೆ ಪ್ರತಿಯೊಂದು ಈಗ ನಾವು ಈಗ ಏನೈತಿ ಹೋಟೆಲ್ ಇಷ್ಟು ಕೈಯಾಗಿದಾವೆ ನಮಗಿಲ್ಲಿ, ಕೆಲವೊಂದು ಬರೀ ಹೆಸರು ಇದಾವೆ, ಅಡ್ರೆಸ್ ಇಲ್ಲ. ಏನೋ ಏನೈತಿ ಈ ರಾಮದುರ್ಗದಾಗಿದ್ದಿದ್ದು ಮತದಾರರು ಏನೈತಿ ಬೇರೆ ಊರು ಮತದಾರರು ಏನೈತಿ ರಾಮದುರ್ಗ ಅಂತ ತಿಳ್ಕೊಂಡು ಬಂದಿದ್ದಾವೆ. ಈಗ ನಮ್ಮ ತಿಳಿದ ಪ್ರಕಾರ ಅಂತಂದ್ರೆ ಕಮ್ಮಿದ ಕಮ್ಮಿ ಅಂದ್ರೆ ಒಂದು ಎರಡರಿಂದ ಮೂರು ಸಾವಿರ ಏನೈತಿ ಈಗ I D card return ಆಗಿದಾವೆ, ಸರಿಯಾಗಿ ಅಡ್ರೆಸ್ ಇಲ್ದಕ್ಕೆ, ಸರಿಯಾಗಿ ಹೆಸರು ಇಲ್ದಕ್ಕೆ. ಕೆಲವೊಂದು ಈಗಾದರೂ ಜೀವಂತ ಇದ್ದವ್ರದ್ದು ಏನೈತಿ ಕೆಲವೊಂದು ಏನೈತಿ ಮತ ಏನೈತಿ ಮಿಸ್ಟೇಕ್ ಆಗ್ಯಾವ ಹೆಸರಿನೊಳಗೆ. ಅದಕ್ಕೆ ಹಿಂಗೆ ಆಗಬಾರ್ದಿತ್ತು, ಯಾಕಾಗಿತ್ತು ಅಂತ ತಿಳ್ಕೊಂಡು ನಮಗೂ ಒಂದು ಸ್ವಲ್ಪ ಏನೈತಿ ಬೇಜಾರು ಅನ್ಸಾಕತ್ತಿದೆ. ಅದನ್ನು ನೋಡು ನಾವು ಒಂದು ಸ್ವಲ್ಪ ಅದು ವಿಚಾರನಾಗಲಿ ಇದೇವ್ರಿ ನಾವು. ಅದಕ್ಕೆ.
ಪದ್ಮಾವತಿ ಸಿದ್ಲಿಂಗಪ್ಪನವರ ಅವರ ಪತಿಯವರು ಕೂಡ ಈಗ ಅವರ ಪರವಾಗಿ ಪ್ರಚಾರವನ್ನು ಮಾಡ್ತಿರೋದು, ಅವ್ರು ಏನು ಹೇಳ್ತಾರೆ ಕೇಳಿ ಸರ್, ತಾವು ಕೂಡ ಇವರ ಜೊತೆಯಾಗಿ ಪ್ರಚಾರವನ್ನು ಮಾಡಿದರೆ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ಮಾನ್ಯ ದಿವಂಗತ ಬಿ ಬಿ ಹಿರೇರೆಡ್ಡಿ ಅಜ್ಜವರ ಪ್ಯಾನೆಲ್ನಿಂದ ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆಗೆ ನಾವೆಲ್ಲರೂ ಎಲ್ಲರೂ ನಿಂತಿದ್ದೀವಿ. ದಯವಿಟ್ಟು ಏನೈತಲ್ಲ, ರಾಮದುರ್ಗ ತಾಲೂಕು, ಸವದತ್ತಿ ತಾಲೂಕು, ಬೈಲಹೊಂಗಲ್ ತಾಲೂಕು, ಗೋಕಾಕ್ ತಾಲೂಕು, ಧಾರವಾಡ ತಾಲೂಕು, ಬದಾಮಿ ತಾಲೂಕು, ಎಷ್ಟು ತಾಲೂಕಿಗೆ ಅಡ್ಡಾಡಿದ್ವಿ ಎಲ್ಲರೂ ನಮಗೆಲ್ಲ ಪ್ರಚಂಡ ಬಹುಮತದಿಂದ ಆರಿಸ್ತರ್ತೀವಿ ಅಂತಾರೆ. ಯಾಕಂದ್ರೆ ಸ್ವತಃ ಸ್ವಯಂ ಪ್ರೇರಿತವಾಗಿ ಸೇರಿದಾರ ಏನೈತಲ್ಲ, ನೀವು ನಿಂದಿರ್ರಿ, ನಾವು ನಿಮ್ಗೆ ಓಟ್ ಹಾಕ್ತೀವಿ, ನೀವು ಆರಿಸ್ತರ್ತೀವಿ, ನಾವೇ ಮಾಡ್ತೀವಿ ನಿಮ್ಮ ಎಲೆಕ್ಷನ್ ಅನ್ನೋ ಲೆಕ್ಕಕ್ಕೆ ಅವರೆಲ್ಲ ಹುಮ್ಮಸ್ಲಿಂದ ಮಾಡಾಕತ್ತಾರೆ. ನಾವು ಪ್ರತಿಯೊಂದು ತಾಲೂಕು ಪ್ರತಿಯೊಂದು ಊರಿಗೂ ಅಡ್ಡಾಡಿದ್ದೀವಿ. ಎಲ್ಲರೂ ಏನೈತಲ್ಲ ನಿಮ್ಮ ನಿಮ್ಮ ಪೆನಲ್ಗೆ ಮಾಡ್ತೀವಿ, ದಯವಿಟ್ಟು ನೀವು ಇಲೆಕ್ಷನ್ ಮಾಡಿರಿ ಅಂತೇಳಿ ನಮ್ಗೆ ಎಲ್ಲರೂ ಪ್ರಾಮಿಸ್ ಮಾಡಿದಾರೆ. ಆ ಉದ್ದೇಶ ಇಟ್ಕೊಂಡು ನಾವೆಲ್ಲರೂ ಹಿರೇರೆಡ್ಡಿ ಅಜ್ಜವ್ರ ಪೆನಲ್ದಾಗ ನಿಂತಿದ್ದೀವಿ. ನಾವೇನೈತಲ್ಲ ನಿಂತಿದ್ದೀವಿ. ಇವತ್ತಿನ ದಿವಸ ಏನೈತಲ್ಲ, ನಾ ಹತ್ತೊಂಬತ್ತು ಸಾವಿರ ಓಟು ಮತದಾರರು ಬರಲಿಕ್ಕೆ ಏನೈತಲ್ಲ ಈ ಪೆನಲ್ದವರೇ ಕಾರಣ. ಇಟ್ಟು ದಿವಸ ನಾಲ್ಕು ಸಾವಿರ ಇತ್ತು, ನಾಲ್ಕು ಸಾವಿರದಿಂದ ಓಟ್ ಮಾಡ್ತಿದ್ರು, ಎರಡು ಮೂರು ಸಾವಿರ ಓಟು ಆಗ್ತಿತ್ತು. ಆ ಹೋಟ್ಲಿಂದ ಆದಿಂದ ಅವ್ರಿಗೆ ಯಾವ ಓಟ್ ಮಾಡಿದ ಅವ್ರಿಗೆ ಗೊತ್ತಿತ್ತು, ನಮ್ಗೆ ಯಾರಿಗೂ ಗೊತ್ತಿದ್ದಿಲ್ಲ. ಮತ್ತು ನಾವು ಮೊನ್ನೆ ಇಲೆಕ್ಷನ್ ನಿಂತಿದ್ದಾಗ ಶುಗರ್ ಫ್ಯಾಕ್ಟ್ರಿಯಲ್ಲಿ ನಾವು ಅದನ್ನೇ ಕೇಳಿದ್ವಿ, ನೀವು ನಾಲ್ಕು ಸಾವಿರ ಓಟ್ ಇಲೆಕ್ಷನ್ ಇದ್ದಾಗ ಮಾಡಿದಿರಿ, ಈಗ ಹತ್ತೊಂಬತ್ತು ಸಾವಿರ ಓಟ್ ಮಾಡಾಕತ್ತೀರಿ, ಆ ಏನು ನೀವು ಕ್ರಮ ತೊಗೊಂದಿರಿ ಅಂತ ಮಾನ್ಯ ತಹಶೀಲ್ದಾರ್ ಸಾಹೇಬ್ರಿಗೂ ಮತ್ತು ಎ ಆರ್ ಅವ್ರಿಗೂ ಮಾತಾಡಿದ್ವಿ. ಇಲ್ಲ, ಹತ್ತೊಂಬತ್ತು ಸಾವಿರ ಓಟನ್ನು ನಾವು ಏನೈತಲ್ಲ ಪೂರ ಪ್ರಮಾಣ ನಾವು I D ಮಾಡಿಸ್ಕೊಡ್ತೀವಿ ಎಲ್ಲರಿಗೂ. ಒಂದು ವೇಳೆ I D ಸಿಗಲಿಲ್ಲ ಅಂದ್ರೆ ಸೇರ್ ಸರ್ಟಿಫಿಕೇಟ್ಲಿಂದ ನೀವು ಬಂದು ಓಟ್ ಹಾಕ್ಬೋದು ಅಂತೇಳಿ ಅದನ್ನು ಅವರು ಪ್ರಾಮಿಸ್ ಮಾಡಿದ್ದಾರೆ. ಮತ್ತೇನೈತಲ್ಲ ಈ ಇಲೆಕ್ಷನ್ ಚುನಾವಣೆ ಏನೈತಲ್ಲ ಮುಕ್ತವಾಗಿ ನಡೀಬೇಕು. ಯಾಕಂದ್ರೆ ಇವತ್ತಿನ ಜನರ ಭಾವನೆ ಒಳಗೆ ಏನೈತಲ್ಲ ಏನಾರು ಆಗ್ಬೋದು ಅಂತೇನಿಲ್ಲ, ಏನೂ ಆಗ್ಲಿಕ್ಕೆ ಶಕ್ಕಿಲ್ಲ. ಯಾಕಂದ್ರೆ ಇವತ್ತಿನ ದಿವಸ ಮಾನ್ಯ ಜಿಲ್ಲಾ ಜಿಲ್ಲಾ ಆಡಳಿತ ಏನೈತಲ್ಲ ಅಷ್ಟು ಕ್ರಮ ತೊಗೊಂಡೈತಿ. ದಯವಿಟ್ಟು ಏನೋ ನಾವು ಸೇರಿದವ್ರಿಗೆ ಏನೈತಲ್ಲ ಕುಲಂಕುಷವಾಗಿ ಬಂದು ನೀವೇನೈತಲ್ಲ ಪೆನಲ್ ನೋಡಿ ಮಾನ್ಯ ಹಿರೇರೆಡ್ಡಿಯವ್ರ ಅಜ್ಜ ಅವ್ರದ್ದು ಏನೈತಲ್ಲ ಕನಸು ಐತಲ್ಲ ಫ್ಯಾಕ್ಟ್ರಿ ಉಳಿಬೇಕನ್ನೋ ಉದ್ದೇಶದಿಂದ ಇವರೆಲ್ಲರೂ ನಾವು ನಿಂತಿದ್ದೀವಿ. ಅದಕ್ಕೆ ಏನೈತಲ್ಲ ದಯವಿಟ್ಟು ನಿಮ್ಮ ಚಾನಲ್ ಮುಖಾಂತರ ಹೇಳ್ತೀವಿ, ಹಿರೇರೆಡ್ಡಿ ಅಜ್ಜ ಅವ್ರ ಪೆನಲಕ್ಕೆ ಏನೈತಲ್ಲ ಓಟ್ ಕೊಡ್ರಿ ಅಂತೇಳಿ ತಮ್ಮಲ್ಲಿ ಕೇಳಿ ಮನವಿ ಮಾಡ್ಕೋತೀನಿ.
ಸರ್, ಈಗ ಸುರೇಶ್ ಫತೇಪುರ್ ಒಂದು ಆರೋಪ ಮಾಡಿದ್ರು, ಏನಂತಂದ್ರೆ ಮತದಾರ ಪಟ್ಟಿಯನ್ನು ವಿಂಗಡಣೆ ಮಾಡಿಕೊಟ್ಟಿಲ್ಲ, ಏರಿಯಾ ವೈಸ್ ಮಾಡಿಕೊಟ್ಟಿಲ್ಲ. ಈ ಕುರಿತಂತೆ ಚುನಾವಣಾ ಆಯೋಗಕ್ಕಾದ್ರೆ ಏನಾದರೂ ಒಂದು ದೂರನ್ನು ಸಲ್ಲಿಸುವಂಥದ್ದು?
ಇಲ್ಲ, ನಾವಲ್ಲೇ ಮೊದಲೇದಾಗಿ ನಾನು ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಎಲ್ಲ ಷೇರು ಮಮ್ ಸದಸ್ಯರುಗಳಿಗೆ ನಮಸ್ಕಾರಗಳನ್ನು ತಿಳಿಸುತ್ತಾ, ಇವತ್ತಿನ ದಿವಸ ನಾವೇನು ನಾಳೆ ಹದಿನಾಲ್ಕರಂದು ನಡೆಯಲಿರುವ ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಚುನಾವಣೆ ಪ್ರಯುಕ್ತವಾಗಿ ನಾವು ಗೋಕಾಕ್ ತಾಲೂಕು ಹೋಗಿದ್ದೀವಿ, ಬೈಲಹೊಂಗಲ್ ತಾಲೂಕು ಹೋಗಿವಿ, ಸವದತ್ತಿ ತಾಲೂಕು, ಬದಾಮಿ ತಾಲೂಕು, ಎಲ್ಲ ರೀತಿಯಿಂದಲೂ ನಮಗೆ ರೈತರ ಒಳ್ಳೆಯ ಸ್ಪಂದನೆ ಮಾಡ್ಯಾರ. ಹಿಂದೆ ನಡೆದಂಥ ಎರಡು ಚುನಾವಣೆ ಒಳಗೆ ಅವರು ಏನು ಬರೀ ಹತ್ತೊಂಬತ್ತು ಸಾವಿರದ ಚಿಲ್ಲರ್ ವೋಟರ್ಸ್ ಇದ್ದವ್ರು ಬರೀ ನಾಲ್ಕು ಸಾವಿರ ನಾಲ್ಕೂವರೆ ಸಾವಿರ ಓಟ್ ಇಟ್ಟಿದ್ರು. ಅದರೊಳಗೆ ಏನೋ ಒಂಥರ ಇದನ್ನು ಮಾಡ್ಕೊಂಡು ಏನೋ ಗೋಲ್ಮಾಲ್ ಮಾಡಿದಂಗೆ ಮಾಡಿ ಚುನಾವಣೆ ಮಾಡ್ತಿದ್ರು. ಈ ಸಲ ಅವ್ರಿಗೇನಾಗ್ಬಿಟ್ಟೈತಿ, ಎಲ್ಲರೂ ಕುಡ್ಕೊಂಡು ಸರ್ಕಾರಕ್ಕೆ ನಾವು ಮನವಿ ಮಾಡಿದಾಗ ಎಲ್ಲರೂ ಕುಡ್ಕೊಂಡು ಹತ್ತೊಂಬತ್ತು ಸಾವಿರ ಎಲ್ಲ ಸ ಷೇರು ಸದಸ್ಯರಿಗೂ ಮತದಾನ ಹಕ್ಕು ಮಾಡ್ಯಾರ. ಅದಕ್ಕೆ ದಯಮಾಡಿ ನಾ ಎಲ್ಲ ಸದಸ್ಯರಿಗೂ ಒಂದು ವಿನಂತಿ ಮಾಡ್ಕೋತೀವಿ, ಏನಪ್ಪ ಅಂತಂದು ಮನೆಯಾಗಿದ್ದವ್ರು ಎಲ್ಲರೂ ಬಂದು ಮತ ಚಲಾಯಿಸ್ಬೇಕು. ಏನು ಹತ್ತೊಂಬತ್ತು ನೂರ ತೊಂಬತ್ತಾರೊಳಗೆ ರಿಜಿಸ್ಟ್ರೇಷನ್ ಆಗಿ ಏನು ಹಿರಡ್ಡಿಯವರು ಆಗಿನ ಶಾಸಕರು ಹಾಗೂ ಸಂಸ್ಥಾಪಕ ಅಧ್ಯಕ್ಷರಿದ್ರಲ್ಲ, ಅವ್ರ ಕನಸಿನ ಕೂಸಿದು, ಅವ್ರ ಕನಸಿನ ಕೂಸಿದು ಅವ್ರು ಕಟ್ಟಿದಂಥ ಫ್ಯಾಕ್ಟ್ರಿ ಈಗಿದ್ದವ್ರು ನಾ ಮಾಡೀನಿ ನಾ ಮಾಡೀನಿ ಅಂತ ಹೇಳ್ತಾರೆ. ಅದು ಯಾರು ಏನು ಮಾಡ್ಯಾರ ಅನ್ನೋದು ಇಡೀ ಈ ಹತ್ತೊಂಬತ್ತು ಸಾವಿರ ಮಂದಿಗೆ ಗುರ್ತೈತಿ.
ಮತದಾರ ಪಟ್ಟಿ ಹೇಳೋದಾದ್ರೆ
ಈ ಮತದಾರ ಪಟ್ಟಿದ ಅವ್ರು ಮಾಡಿದ್ದು ಕರೆ ಐತಿ. ಅದು ತಮಗೆ ಬೇಕಾದಂಥ ಮತದಾರ ಪಟ್ಟಿ ಒಳಗೆ ತಮ್ಮ ಮತದಾರ ಹೆಸರು, ಓಣಿ, ಫೋನ್ ನಂಬರ್ ಎಲ್ಲ ಹಾಕ್ಕೊಂಡಾರ. ನಾವು ಮತದಾರ ಪಟ್ಟಿ ಕೇಳಿದ್ರೆ ನಮಗೊಂದೊಂದು ಅರ್ಧ ಅಡ್ರೆಸ್ಸೇ ಇಲ್ಲ.
ಚುನಾವಣಾ ಆಯೋಗಕ್ಕೆ ಏನಾದರೂ ಹೇಳಿದರೆ
ನಾವು ಚುನಾವಣಾ ಅಲ್ಲಿ ಚುನಾವಣಾ ಅಧಿಕಾರಿ ರಿಟರ್ನಿಂಗ್ ಆಫೀಸರ್ಗೆ ನಾವು ಲಿಖಿತವಾಗಿ ಮ- ಅರ್ಜಿ ಕೊಟ್ಟಿವಿ. ನಾವು ಪರಿಶೀಲನೆ ಮಾಡ್ತೀವಿ ಅಂತ ಹೇಳ್ಯಾರ. ಇನ್ನೇನು ಎರಡು ದಿವಸ ಐತೆ, ಅದು ಎಷ್ಟರ ಮಟ್ಟಿಗೆ ಪರಿಶೀಲನೆ ಆಕತ್ತೆ ಅದು ಇಲ್ಲ. ನಾವೆಲ್ಲ ಮತ್ತಾರ ಕೈ ಕಾಲು ಮುಗಿದು ನಾವು ಓಟ್ ಹಾಕಕ್ಕೆ ಕೇಳಿವಿ. ಅವ್ರು ನಮ್ಮ ಎಲ್ಲರೂ ಜ ಒಳ್ಳೆ ರೀತಿಯ ಸ್ಪಂದನೆ ಮಾಡ್ಯಾರ. ಈ ಫ್ಯಾಕ್ಟ್ರಿ ಒಳಗೆ ಈಗ ಇದ್ದಂಥ ಆಡಳಿತ ಮಂಡಳಿ ಎಲ್ಲರಿಗೂ ಬೇಸರ ಆಗೈತಿ. ನಾವು ಹೊಸ ಮುಖಗಳದಾವ, ನಿಮ್ಮೆಲ್ಲರಿಗೂ ನಾವು ಓಟ್ ಹಾಕ್ತೀವಿ ಅಂತ ತಿಳ್ಕೊಂಡು ನಮ್ಗೆ ಆಶೀರ್ವಾದ ಮಾಡ್ಯಾರ. ಅವ್ರ ಆಶೀರ್ವಾದ ನಮ್ಮ ಮೇಲೆ ಇರ್ತೈತಂತ ನಿಮ್ಮ ಜೆ ಬಿ ಎಮ್ ಚಾನಲ್ ಮುಖಾಂತರ ಅವ್ರಿಗೆಲ್ಲರಿಗೂ ನಾನು ಅಭಿನಂದಿಸ್ತೇನೆ.
ಇದು ದಿವಂಗತ ಬಿ ಬಿ ಹಿರೇರೆಡ್ಡಿ ಅವರ ಪೆನಲ್ ಅಭ್ಯರ್ಥಿಗಳ ಮಾತು. ಸಾಕಷ್ಟು ಸಾರ್ವಜನಿಕರ ಒಲವು ನಮ್ಮ ಮೇಲಿದೆ. ಹೀಗಾಗಿ ಮುಂದಿನ ಮುಂದಿನ ದಿನಗಳಲ್ಲಿ ಆಡಳಿತ ಮಂಡಳಿಯ ಚುಕ್ಕಾಣಿಯನ್ನು ಹಿಡಿಯೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಅನ್ನೋ ಮಾತನ್ನು ಹೇಳ್ತಿದ್ದಾರೆ. ಕ್ಯಾಮರಾ ಪರ್ಸನ್ ಅನಿಲ್ ಜೊತೆ Pavan Deshpande, J B M news, Ramdurg.